ಭಾರತ ಸುರಕ್ಷಿತವಾಗಿ ಇರಬೇಕು ಅಂತ ಹೇಳಿದರೆ ನಮ್ಮ ಗಡಿಗಳಲ್ಲಿ ನಮ್ಮ ಸೈನಿಕರು ಸ್ಟ್ರಾಂಗ್ ಆಗಿ ನಿಂತ್ಕೋಬೇಕು. ಅದನ್ನು ಮಾಡೋದಕ್ಕೆ ಈ ಮೂಲಭೂತ ಸೌಕರ್ಯಗಳು, ಸುರಂಗಗಳು, ರಸ್ತೆಗಳು ಚೆನ್ನಾಗಾಗಬೇಕು. ನಾವು ಯುದ್ಧ ಮಾಡೋಕೆ ರೆಡಿ, ಆದರೆ ನಮಗೆ ಶಸ್ತ್ರಾಸ್ತ್ರಗಳು ಬರಬೇಕು. ನಮಗೆ ನಮ್ಮ ದೇಶದಿಂದ ಎಲ್ಲ ರೀತಿಯ ಅಂದರೆ ಯುದ್ಧ ಸಾಮಗ್ರಿಗಳು, ಆಹಾರ ಸಾಮಗ್ರಿಗಳು ಬಂದರೆ ನಾವು ನಮ್ಮ ಎದೆ ಕೊಟ್ಟು ಪ್ರಾಣ ಕೊಟ್ಟು ಯುದ್ಧ ಮಾಡೋಕ್ಕೆ ರೆಡಿ ದೇಶಕ್ಕೆ. ಇದು jojila pass ಸುರಂಗ. ಈ ಸುರಂಗ ಮಾರ್ಗವನ್ನು ಕೇಂದ್ರ ಸರ್ಕಾರ ಬಹಳ ಸುಭದ್ರವಾಗಿ ನಿರ್ಮಿಸ್ತಾ ಇದೆ. ಈ ಒಂದು jojila pass ಅನ್ನೋದು kargil ಯುದ್ಧದ ದಿನಗಳನ್ನು ತಿಳಿದಿದ್ದವರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ, ಎಷ್ಟೊಂದು ರಕ್ಷಣಾತ್ಮಕವಾಗಿ ಇದು ಆಯಕಟ್ಟಿನ ಸ್ಥಳ ಅನ್ನುವಂಥದ್ದು. ಸದ್ಯ ರಕ್ಷಣಾತ್ಮಕವಾಗಿ ಭಾರತ ಬಹಳ ವೇಗವಾಗಿ ಮುನ್ನುಗ್ತಾ ಇದೆ. ನರೇಂದ್ರ ಮೋದಿ ಸರ್ಕಾರದ ಬಗ್ಗೆ ದೇಶಕ್ಕೆ ಒಂದು ದೊಡ್ಡ ಗ್ಯಾರಂಟಿ ಇರೋದೇ ಭದ್ರತೆಯ ವಿಚಾರದಲ್ಲಿ. ಅದರಲ್ಲಿ ಕೂಡ ನಮ್ಮ ಗಡಿಯಲ್ಲಿ ನಮ್ಮ ಸೈನಿಕರು ಅತ್ಯಂತ ವಿಶ್ವಾಸಾರ್ಹತೆಯಿಂದ ದೇಶವನ್ನು ಕಾಯಬೇಕು ಅಂತ ಹೇಳಿದರೆ ಈ ರೀತಿಯ ಸುರಂಗ ಮಾರ್ಗಗಳು, ರಸ್ತೆಗಳು ಬಹಳ ಮುಖ್ಯ ಆಗ್ತವೆ. ಈ jojila pass ಅನ್ನೋದು ಪಾಕಿಸ್ತಾನ, ಚೀನಾ ಏನು ದಾಳಿ ಮಾಡಬಹುದಾದಂತಹ ಒಂದು ಈ ಸೋನ್ಮಾರ್ಗ್ ಭಾಗ ಏನಿದೆ ಅಂದರೆ ತುಂಬ ಹತ್ತಿರವಾದಂಥ ಶ್ರೀನಗರದಿಂದ ಸೋನ್ಮಾರ್ಗ್, ಲೇಹ್ ಲಡಾಖ್ಗೆ ಸಂಪರ್ಕವನ್ನು ಕಲ್ಪಿಸುವಂತಹ ಜಾಗ. ಇಲ್ಲಿ ಸುರಂಗವನ್ನು ಈಗ ಸರ್ಕಾರ ತುಂಬ ವೇಗವಾಗಿ ಮುಗಿಸ್ತಾ ಇದೆ. 2027ರವರೆಗೂ ಸಮಯ ಇದ್ದರೂ ಕೂಡ ಇದನ್ನು ಬಹಳ ಬೇಗ ಸರ್ಕಾರ ಮುಗಿಸುವಂಥ ಕೆಲಸ ಮಾಡ್ತಾ ಇದೆ. ಈ ಮೂಲಕ ಸೈನ್ಯಕ್ಕೆ ದೊಡ್ಡ ಶಕ್ತಿಯನ್ನು ತುಂಬ್ತಾ ಇದೆ. ಅದು ಈ ಭಾಗದಲ್ಲಿ ಏನು ಲೇಹ್ ಲಡಾಖ್ ಶ್ರೀನಗರದಿಂದ ಸಂಪರ್ಕ ಕಲ್ಪಿಸುವಂಥ ಮಹತ್ವದ ಏಷ್ಯಾದ ಅತಿ ದೊಡ್ಡ jojila pass ಸುರಂಗ ರಸ್ತೆ ಇದೆಯಲ್ಲ, ಇದನ್ನು ಭಾರತದ ಸೈನ್ಯಕ್ಕೆ ಬಹಳ ಪ್ರಮುಖವಾಗಿ ಬೇಕಾಗಿದೆ. ಯಾವುದೇ ಸಂದರ್ಭದಲ್ಲಿ kargil ದಾಳಿ ಏನು ಈಗ 25 ವರ್ಷಗಳೇನು ಪೂರ್ಣ ಆಯಿತು, ಆ ರೀತಿಯ ದಾಳಿಯನ್ನು ಏನಾದರೂ ಚೈನಾ ಅಥವಾ ಪಾಕಿಸ್ತಾನದಂತಹ ದೇಶಗಳು ಆ ಭಾಗದಲ್ಲಿ ಮಾಡೋದಕ್ಕೆ ಹೊರಟ್ರೆ ಭಾರತ ತನ್ನ ಸಂಪೂರ್ಣ ಸೈನ್ಯವನ್ನು ಜಮಾವಣೆ ಮಾಡೋದಕ್ಕೆ, ಹಾಗೆಯೇ ಭೂಮಾರ್ಗದ ಮೇಲೆ ಅಂದರೆ ವಾಹನದ ಮುಖಾಂತರ ಆಹಾರ ಸಾಗಿಸೋದು ಅಥವಾ ಎಲ್ಲ ಯುದ್ಧದ ಶಸ್ತ್ರಾಸ್ತ್ರಗಳನ್ನು ಸಾಗಿಸೋದಕ್ಕೆ ಬಹಳ ಪ್ರಮುಖವಾದಂಥ ರಸ್ತೆ ಆಗಿದೆ. ಹಾಗಾಗಿ ಈ ಒಂದು ರಸ್ತೆಯನ್ನು 6,800 ಕೋಟಿ ಒಂದು ಬಜೆಟ್ನಲ್ಲಿ ಬಹಳ ಬೇಗ ಮುಗಿಸ್ತಾ ಇದ್ದಾರೆ. ಇದು ನಿಜಕ್ಕೂ ಭಾರತದ ಸೇನೆಗೊಂದು ಶಕ್ತಿಯನ್ನು ತುಂಬುವಂಥ ಕೆಲಸ ಆಗ್ತಾ ಇದೆ ಅಂತ ಹೇಳ್ಬೋದು. ಹಾಗಾಗಿ ಮೋದಿ ಸರ್ಕಾರವನ್ನು ಜನ ಮೆಚ್ಕೊಂಡು ಮತ್ತೊಮ್ಮೆ ಅಧಿಕಾರ ಕೊಟ್ಟರು ಅಂತ ಹೇಳಿದರೆ ಅದು ಈ ಕಾರಣಕ್ಕೆ. ಈ ರಸ್ತೆಗಳು ಬಹಳ ಪ್ರಮುಖವಾಗಿ, ರಸ್ತೆಗಳು ತುಂಬ ವೇಗವಾಗಿ ಅಭಿವೃದ್ಧಿ ಆಗ್ತಾ ಇರುವಂಥ ದೇಶದ ಸೈನ್ಯಕ್ಕೆ ಒಂದು ಶಕ್ತಿಯನ್ನು ತುಂಬ್ತಾ ಇದೆ. ಆ jojila pass ಅನ್ನೋದು ಈ ಒಂದು ಏನು ದೇಶದ ಸೈನ್ಯಕ್ಕಾಗಿ ನಿರ್ಮಿಸ್ತಾ ಇರುವಂಥ ರಸ್ತೆಗಳು, ಸುರಂಗ ಮಾರ್ಗಗಳಲ್ಲಿ ಬಹಳ ಪ್ರಮುಖವಾಗಿದ್ದು ಏಷ್ಯಾದಲ್ಲೇ ಒಂದು ದೊಡ್ಡದು.
ಹಾಗಾಗಿ ಇದು ಕಾಶ್ಮೀರದ ಆರ್ಥಿಕತೆಗೆ ಕೂಡ ದೊಡ್ಡ ಶಕ್ತಿಯನ್ನು ತುಂಬುತ್ತೆ ಅಂತ. ಈಗ ಯಾವ ಯಾವ ಆರ್ಟಿಕಲ್ 370ಯನ್ನು BJP ಅಬ್ರಾಗೇಟ್ ಮಾಡಿದ ನಂತರ ಇಲ್ಲಿ ಈ ಭಾಗದಲ್ಲಿ ನಿಧಾನಕ್ಕೆ ಏನು ಇಲ್ಲಿ ಬಹಳ ಜನರು ಇಲ್ಲಿ ಪ್ರವಾಸೋದ್ಯಮದ ಸ್ಥಳವಾಗಿ ಕಾಶ್ಮೀರ ಹೆಚ್ಚೆಚ್ಚು ತನ್ನ ಏನು ಪ್ರಸ್ತುತತೆಯನ್ನು ಪಡ್ಕೋತಾ ಇದೆ. ಜನ ಕಾಶ್ಮೀರದ ಸೌಂದರ್ಯವನ್ನು ಸವಿಯೋದಕ್ಕೆ ಬರ್ತಾ ಇದ್ದಾರೆ. ಆದರೆ ಅಲ್ಲಿ ರಸ್ತೆಯ ವ್ಯವಸ್ಥೆ ಸರಿಯಾಗಿ ಇಲ್ಲದೆ ಇರೋದ್ರಿಂದ ವಾಹನ ಸಂಚಾರ ಕಷ್ಟ ಆಗೋದ್ರಿಂದ ಮತ್ತು ಹಿಮಪಾತ ಬಹಳ ಆಗುತ್ತೆ. ಇಲ್ಲಿ ಹಿಮಪಾತ ಬಹಳ ಬಾರಿ ಆಗೋದ್ರಿಂದ ಜನ ಇಲ್ಲಿ ಓಡಾಡೋದಕ್ಕೆ ಕಷ್ಟಪಡ್ತಾರೆ ಸಣ್ಣ ಸಣ್ಣ ರಸ್ತೆಗಳಲ್ಲಿ. ಆದರೆ ಈ ರೀತಿಯ ಒಂದು ಸುರಂಗವನ್ನು ದೊಡ್ಡದಾಗಿ ನಿರ್ಮಾಣ ಮಾಡ್ತಾ ಇರೋದ್ರಿಂದ ಇದು ಬಹಳ ಪ್ರಮುಖವಾಗಿ ಇನ್ನೊಂದು ಹೇಳಬೇಕು ಅಂದರೆ ಎಲ್ಲ ಸಮಯದಲ್ಲಿ ಕೂಡ, ಅಂದರೆ ಚಳಿಗಾಲಕ್ಕೆ ಕೂಡ ಹಿಮಪಾತ ಆಗಲಿ ಅಥವಾ ಅತಿಯಾದ ಮಳೆ ಆಗಲಿ, ಇಲ್ಲಾಂದರೆ ಅತಿಯಾದಂಥ ಬಿಸಿಲು, ಎಲ್ಲದಕ್ಕೂ ಕೂಡ ಒಗ್ಗಿಕೊಳ್ಳುವಂತಹ ಒಂದು ಸುರಂಗವನ್ನು ನಿರ್ಮಾಣ ಮಾಡ್ತಾ ಇರೋದು. ಬಲ್ತಾಳ್ ಮತ್ತು ಮೀನಾ ಮಾರ್ಗ್ ಇದರ ಸಂಪರ್ಕಕ್ಕೆ ಇದು ಸಹಾಯ ಮಾಡುವಂಥದ್ದು. ಹೈದರಾಬಾದ್ನ Mega Engineering and Construction Infrastructure Limited ಏನಿದೆ ಇದನ್ನು ಬಹಳ ಬೇಗ ಮುಗಿಸೋದಕ್ಕೆ ಮುಂದಾಗಿದೆ. ಹಾಗಾಗಿ ಇದು ಮತ್ತೊಂದು ಶಕ್ತಿಯಾಗಿ ಏನು ಈಗ ಗಡಿ ಭಾಗದಲ್ಲಿ ಭಾರತ ರಸ್ತೆಗಳನ್ನೇ ನಿರ್ಮಿಸ್ತಾ ಇದೆಯೋ, ಈ ರಸ್ತೆಗಳು ಸುರಂಗಗಳನ್ನು ನಿರ್ಮಿಸೋದು ನೋಡಿ ಪಕ್ಕದ ಚೀನಾಗೆ ಹೊಟ್ಟೆ ಉರಿತಾ ಇದೆ. ಚೀನಾ ಪದೇ ಪದೇ ಇದಕ್ಕೆ ಒಂದಷ್ಟು ಏನು ಭಾರತದ ಮೇಲೆ ಕಿಡಿಕಾರ್ತಾನೆ ಇರುತ್ತೆ ಒಂದಲ್ಲ ಒಂದು ರೀತಿಯಲ್ಲಿ. ಅಂದರೆ ಭೂಪಟವನ್ನು ತೋರಿಸುವಾಗ ಶ್ರೀನಗರದ ಭಾಗವನ್ನು ನಮ್ಮದೊಂದು ತೋರಿಸೋದು, ಅರುಣಾಚಲ್ ಪ್ರದೇಶವನ್ನು ನಮ್ಮದೊಂದು ತೋರಿಸೋದು, ಭಾರತ ರಕ್ಷಣಾತ್ಮಕವಾಗಿ ಎಷ್ಟೆಲ್ಲ ಅಭಿವೃದ್ಧಿ ಆಗ್ತಾ ಇದೆಯಲ್ಲ ಅನ್ನುವಂಥ ಒಂದು ಹೊಟ್ಟೆ ಕಿಚ್ಚು ಚೀನಾಗಿದೆ. ಆ ಹೊಟ್ಟೆ ಕಿಚ್ಚನ್ನು ಈ ಮುಖಾಂತರ ತೋರಿಸ್ಕೋತಾ ಇರುತ್ತೆ. ಆದರೆ ಭಾರತ, ಅದರಲ್ಲೂ ಕೂಡ ನಿತಿನ್ ಗಡ್ಕರಿ ಬಹಳ ಪ್ರಮುಖವಾಗಿ ಭಾರತದ ಸಾರಿಗೆ ಸಚಿವ ಆಗಿ ತುಂಬ ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ನಾವು ಹಿಂದೆ ಕೂಡ ಹೇಳಿದ್ವಿ, ಮೋದಿ ತಮ್ಮ ಸರ್ಕಾರ ಮೂರನೇ ಬಾರಿಗೆ ಮೋದಿ ಗೌರ್ಮೆಂಟ್ ಬಂದಾಗ ಅವರು 4-5 ಸಚಿವರನ್ನು ಮತ್ತೆ ನನಗೆ ಬೇಕೇ ಬೇಕು ಅಂತ ಪಟ್ಟು ಹಿಡಿದು ಕೂರಿಸ್ಕೋತಾರೆ. ಆ ಸಚಿವರುಗಳು ಒಬ್ಬರು ನಿರ್ಮಲಾ ಸೀತಾರಾಮನ್ ಹಣಕಾಸು ಖಾತೆ, ಜೈಶಂಕರ್ ವಿದೇಶಾಂಗ ಸಚಿವರು, ಹಾಗೆಯೇ ನಿತಿನ್ ಗಡ್ಕರಿ ಸಾರಿಗೆ ಸಚಿವ ಆಗಿ, ಅಮಿತ್ ಶಾ ಗೃಹ ಸಚಿವ ಆಗಿ, ರಕ್ಷಣಾ ಸಚಿವ ಆಗಿ ರಾಜನಾಥ್ ಸಿಂಗ್, ಈ 5 ಜನರನ್ನ ಪಟ್ಟು ಹಿಡಿದು ತನಗೆ ಬೇಕು ಅಂತ ಹೇಳ್ತಾರೆ ಅಂತ. ಯಾಕೆಂದರೆ ಈ ರೀತಿಯ ಅಭಿವೃದ್ಧಿ ಕೆಲಸಗಳ ವಿಚಾರದಲ್ಲಿ ಸದಾ ಸರ್ಕಾರಕ್ಕೆ ಶಕ್ತಿಯಾಗಿ ಒಂಥರ ಒಂದು ಪಿಲ್ಲರ್ ಆಗಿರುವಂಥವ್ರು.
ಹಾಗಾಗಿ ಗಡ್ಕರಿ ಮತ್ತೊಮ್ಮೆ ಈ ಏನು ಹೆದ್ದಾರಿಗಳ ವಿಚಾರದಲ್ಲಿ, ಅದು ಕೂಡ ದೇಶದ ಗಡಿಗಳ ಹೆದ್ದಾರಿಗಳ ವಿಚಾರದಲ್ಲಿ ಹೆಚ್ಚಿನ ಆಸ್ಥೆ ವಹಿಸಿ ಕೆಲಸ ಮಾಡ್ತಾ ಇದ್ದಾರೆ ಅನ್ಸುತ್ತೆ. ಈಗ ಬರ್ತಾ ಇರುವಂಥ ಸುದ್ದಿ ಅಂತೂ ಸೈನ್ಯಕ್ಕೆ ತುಂಬ ಸಂಭ್ರಮ ಕೊಡುವಂಥದ್ದು. ಯಾಕೆಂದರೆ ನಾವು ಯುದ್ಧ ಮಾಡೋಕೆ ರೆಡಿ, ಆದರೆ ನಮ್ಗೆ ಶಸ್ತ್ರಾಸ್ತ್ರಗಳು ಬರಬೇಕು, ನಮಗೆ ನಮ್ಮ ದೇಶದಿಂದ ಎಲ್ಲ ರೀತಿಯ ಅಂದರೆ ಯುದ್ಧ ಸಾಮಗ್ರಿಗಳು, ಆಹಾರ ಸಾಮಗ್ರಿಗಳು ಬಂದರೆ ನಾವು ನಮ್ಮ ಎದೆ ಕೊಟ್ಟು ಪ್ರಾಣ ಕೊಟ್ಟು ಯುದ್ಧ ಮಾಡೋಕ್ಕೆ ರೆಡಿ, ದೇಶಕ್ಕೆ, ದೇಶ ಉಳಿಸೋದಕ್ಕೆ, ರಕ್ಷಣೆ ಮಾಡೋದಕ್ಕೆ ರೆಡಿ ಅಂತ ಹೇಳುವಂಥ ಸೈನಿಕರಿಗೆ ಸರ್ಕಾರ ಈ ರೀತಿಯ ರಸ್ತೆಗಳನ್ನು, ಸುರಂಗಗಳನ್ನು, ಎಲ್ಲ ರೀತಿ ಮೂಲಭೂತ ಸೌಕರ್ಯಗಳನ್ನು ಮಾಡಿಕೊಟ್ರೆ ನಮ್ಮ ಸೈನಿಕರ ಶಕ್ತಿ, ಅವರ ಆತ್ಮಬಲ 100 ಪಟ್ಟು ಹೆಚ್ಚಾಗುತ್ತೆ. ಹಾಗಾಗಿ ಈ ಒಂದು jojila pass ನಿರ್ಮಾಣ ಆಗ್ತಾ ಇರೋದನ್ನು ನಾವು ಮತ್ತೆ ಹೇಳಬೇಕಾಗಿದೆ. ಅಂದರೆ ಈ ಹಿಂದೆ ಹೇಳಿದ್ವಿ ಅಂತಲ್ಲ, ಇದನ್ನ ಒತ್ತಿ ಹೇಳಬೇಕಾಗಿದೆ. ಹಾಗಾಗಿ ಇದು ದೇಶದ ಸುರಕ್ಷತೆಯಲ್ಲಿ, ಭದ್ರತೆಯಲ್ಲಿ ಈಗೇನು ಆತಂಕ ಎದುರಾಗ್ತಾ ಇದೆ ನೋಡಿ, ಈ ಕಡೆ ಬಾಂಗ್ಲಾದೇಶ್ ಕೊಲ್ಯಾಪ್ಸ್ ಆಗುವಂಥದ್ದು, ಅಲ್ಲಿನ ಸರ್ಕಾರ ಬಿದ್ದೋಗಿ ಅಲ್ಲಿ ರಾಜಕೀಯ ಅಸ್ಥಿರತೆ ಆಗಿರುವಂಥದ್ದು, ಪಾಕಿಸ್ತಾನದಲ್ಲಿ ರಾಜಕೀಯ ಅಸ್ಥಿರತೆ ಆಗಾಗ ಕಾಡ್ತಾ ಇರುತ್ತೆ. ಇದೆಲ್ಲದರ ನಡುವೆ ಭಾರತ ಸುರಕ್ಷಿತವಾಗಿ ಇರಬೇಕು ಅಂತ ಹೇಳಿದ್ರೆ ನಮ್ಮ ಗಡಿಗಳಲ್ಲಿ ನಮ್ಮ ಸೈನಿಕರು ಸ್ಟ್ರಾಂಗ್ ಆಗಿ ನಿಂತ್ಕೋಬೇಕು. ಅದನ್ನ ಮಾಡೋದಕ್ಕೆ ಈ ಮೂಲಭೂತ ಸೌಕರ್ಯಗಳು, ಸುರಂಗಗಳು, ರಸ್ತೆಗಳು ಚೆನ್ನಾಗಾಗಬೇಕು. ಅದು ಆಗ್ತಾ ಇರೋದ್ರ ಬಗ್ಗೆ ಹೆಮ್ಮೆ ಆಗ್ತಾ ಇದೆ ದೇಶದ ಜನರಿಗೆ. ಹಾಗಾಗಿ ಈ ಒಂದು jojila pass ಈಗ 6,800 ಕೋಟಿ ಬಜೆಟ್ನಲ್ಲಿ 2027ರವರೆಗೂ ಸಮಯ ಇದ್ರೂ ಕೂಡ 2024ಕ್ಕೆ ನಿರ್ಮಿಸಿ ತೋರಿಸ್ತಾ ಇದ್ದಾರೆ. ಇದಕ್ಕೆ ಒಂದು ಈ ಕೆಲಸಕ್ಕೆ ನಿಜಕ್ಕೂ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಈ ಸುರಂಗ ಆದ ನಂತರ ಪ್ರವಾಸೋದ್ಯಮ ಅಭಿವೃದ್ಧಿ ಆಗುತ್ತೆ, ಕಾಶ್ಮೀರಕ್ಕೆ ಹೋಗುವಂಥವ್ರು ಹೆಚ್ಚಾಗ್ತಾರೆ, ಹಾಗೆ ನಮ್ಮ ಸೈನಿಕರ ಆತ್ಮಬಲ ಕೂಡ ಹೆಚ್ಚಾಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಇಲ್ಲಿನ ಜನ, ಎಂಜಿನಿಯರ್ಗಳೆಲ್ಲರೂ ಕೂಡ, ಕೆಲಸಗಾರರು ಕೂಡ ಕೆಲಸ ಆಗ್ತಾ ಇರೋದ್ರ ಬಗ್ಗೆ ಸಂಭ್ರಮವನ್ನು, ಹಾಗೆ ತುರ್ತಾಗಿ ಆಗ್ತಾ ಇರೋದ್ರ ಬಗ್ಗೆ ಖುಷಿಯನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ.
मैं यहाँ पर मेगा प्रोजेक्ट में काम कर रहा हूँ, जोजिला प्रोजेक्ट में। तो यहाँ पर बहुत ही अच्छा काम भी चल रहा है और टनल भी बन रही है। इंशाल्लाह अब रास्ते में कोई दिक्कत नहीं होगी। तो 12 महीने अब रास्ता खुला रहेगा। ये लोकल के लिए भी फ़ायदेमंद है, लद्दाख के लिए और फौज के लिए भी और हमारे लिए भी। और यहाँ पर रोज़गार भी मिल रहा है हमारा, तो इससे बहुत फ़ायदा हुआ यहाँ के लोगों को भी और यहाँ के बाशिंदों को भी।
This project has been divided into two parts. One we call connecting road, Sonamarg to Baltal. Length of this road, tunnels, bridges, total length is 17 kilometer. In this portion of the 17 kilometer length of highway, we built 4 major bridges and Nilgara twin tunnels, do tube 500 meter long each, do tube 2 kilometer long each, and thereafter, as per DGRE report, 8 locations are identified where avalanche comes every year from highway side, from national highway side.
So to pass these avalanches towards valley or river, we built 8 number cut and cover structures. These are also tunnels. And thereafter one snow gallery from where commuters while driving can see outside view of the valley. So this 17 kilometer length of road shall be dedicated to the nation by end of this November, by November 30 this year.